ಶಾಂತವಾದ ಹಸಿರು ಅರಣ್ಯ, ಮರಗಳು, ಹಕ್ಕಿಗಳು ಹಾರುತ್ತಿರುವ ದೃಶ್ಯ, ಜಿಂಕೆಗಳು, ಮೊಲಗಳು ಮತ್ತು ಇತರ ಪ್ರಾಣಿಗಳು ಸಂತೋಷದಿಂದ ಬದುಕುತ್ತಿರುವ ದೃಶ್ಯ, ಪ್ರಕಾಶಮಾನವಾದ ಬೆಳಕು, ಮಕ್ಕಳ ಕಥಾಶೈಲಿ ಚಿತ್ರ.
ಭಯಾನಕ ಸಿಂಹ ಅರಣ್ಯದಲ್ಲಿ ಗರ್ಜಿಸುತ್ತಿರುವ ದೃಶ್ಯ, ಭಯಗೊಂಡ ಪ್ರಾಣಿಗಳು ಓಡಿಹೋಗುತ್ತಿರುವುದು, ಕತ್ತಲೆಯ ವಾತಾವರಣ, ಮಕ್ಕಳ ಕಥಾಪುಸ್ತಕ ಚಿತ್ರಣ.
ಅರಣ್ಯದ ಮಧ್ಯದಲ್ಲಿ ಪ್ರಾಣಿಗಳು ಸಭೆ ನಡೆಸುತ್ತಿರುವ ದೃಶ್ಯ. ಆನೆ, ಜಿಂಕೆ, ಮೊಲ, ಕೋತಿ ಚಿಂತೆ ಮುಖಭಾವದೊಂದಿಗೆ ಮಾತನಾಡುತ್ತಿರುವುದು. ನೈಸರ್ಗಿಕ ಹಿನ್ನೆಲೆ.
ಚತುರ ಮೊಲ ಅರಣ್ಯ ದಾರಿಯಲ್ಲಿ ನಿಧಾನವಾಗಿ ನಡೆದು ಹೋಗುತ್ತಿರುವುದು, ಬುದ್ಧಿವಂತ ಮುಖಭಾವ, ಶಾಂತ ವಾತಾವರಣ, ಕಥಾಚಿತ್ರಣ ಶೈಲಿ. ಕೋಪಗೊಂಡ ಸಿಂಹ ಮೊಲದ ಮೇಲೆ ಗರ್ಜಿಸುತ್ತಿರುವ ದೃಶ್ಯ, ಮೊಲ ಶಾಂತವಾಗಿ ನಿಂತಿರುವುದು, ಗಾಢ ಬಣ್ಣಗಳ ಬಳಕೆ, ಮಕ್ಕಳ ಕಥಾಚಿತ್ರ.
ಅರಣ್ಯದೊಳಗಿನ ಹಳೆಯ ಬಾವಿ, ಮೊಲ ಬಾವಿಯತ್ತ ತೋರಿಸುತ್ತಿರುವುದು, ಸಿಂಹ ಕುತೂಹಲದಿಂದ ನೋಡುತ್ತಿರುವುದು, ಪ್ರಕೃತಿಯ ಬಾವಿಯೊಳಗೆ ತನ್ನ ಪ್ರತಿಬಿಂಬವನ್ನು ನೋಡುತ್ತಿರುವ ಸಿಂಹ, ನೀರಿನಲ್ಲಿ ಸ್ಪಷ್ಟ ಪ್ರತಿಫಲನ, ಸಿಂಹ ಕೋಪಗೊಂಡ ಮುಖಭಾಗ, ನಾಟಕೀಯ ದೃಶ್ಯ.
ಸಂತೋಷದಿಂದ ನಗುತ್ತಿರುವ ಪ್ರಾಣಿಗಳು, ಮೊಲ ಮಧ್ಯದಲ್ಲಿ ನಿಂತಿರುವುದು, ಶಾಂತ ಅರಣ್ಯ, ಬೆಳಕಿನ ವಾತಾವರಣ, ಮಕ್ಕಳ ಕಥಾ ಅಂತ್ಯದ ದೃಶ್ಯ.